ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವಿಡಿಯೋ ನೋಡಿದ ತಕ್ಷಣ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ, ನಿಮಗೆ ಎಲ್ಲ ಶುಭವಾಗುತ್ತೆ ಅಂತ ಹೇಳ್ತಾ ನಾವು ಈ ದಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಈ ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ತುಲಾ ರಾಶಿಯಲ್ಲಿ ಜನಿಸಿರುವಂತಹ ಮಹಾಲಕ್ಷ್ಮಿಯರು, ಯಾಕಂದರೆ ನಾನು ಸ್ತ್ರೀಯರನ್ನ ಮಹಾಲಕ್ಷ್ಮಿಯರನ್ನಂತಾನೆ ಸಂಬೋಧಿಸುತ್ತೇನೆ. ಅವರು ಲಕ್ಷ್ಮೀ ಸ್ವರೂಪರು, ಶಕ್ತಿ ಸ್ವರೂಪರು ಆಗಿರೋ ಕಾರಣದಿಂದ ಈ ಸ್ತ್ರೀಯರು ಮಹಿಳಾ ಮಣಿಯರನ್ನ ನಾನು ಲಕ್ಷ್ಮೀ ಸ್ವರೂಪವಾಗಿ ಕಾಣುತ್ತೇನೆ. ಅವರಿಗೆ ಈ ವರ್ಷದಲ್ಲಿ, ಹೊಸ ವರ್ಷದಲ್ಲಿ 2025ರಲ್ಲಿ ಯಾವ ಥರ ಇದೆ, ಯೋಗಾನುಯೋಗ ಫಲಿತಗಳೇನು, ಶುಭ ಫಲಿತಗಳೇನು ಅನ್ನುವ ವಿಷಯಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ವರ್ಷ ಮಹಿಳೆಯರಿಗೆ, ಸ್ತ್ರೀಯರಿಗೆ ತುಂಬ ಚೆನ್ನಾಗಿದೆ ನೋಡಿ. ಹೋದ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿದೆ, ಒಳ್ಳೆಯ ಅದೃಷ್ಟ. ಈ ದ್ವಾದಶ ರಾಶಿಗಳಲ್ಲಿ ನೋಡಪ್ಪ, ಎಲ್ಲ ಗ್ರಹಗಳು ಅನುಕೂಲವಾಗಿರುವಂತಹ ರಾಶಿ, ಗುರುಬಲ ಅತ್ಯಧಿಕ ಶಕ್ತಿ ನೀಡುತ್ತಿರುವಂತಹ ರಾಶಿ ಯಾವುದಾದ್ರೂ ಇದೆ ಅಂದರೆ ಅದು ತುಲಾ ರಾಶಿಯಾಗಿರುತ್ತೆ. ಅದರಲ್ಲೂ ಮಹಿಳೆಯರಿಗೆ, ಸ್ತ್ರೀಯರಿಗೆ ಒಳ್ಳೆಯ ಫಲಿತಗಳನ್ನು ಕೊಡುವಂತಹ ರಾಶಿ ಈ ತುಲಾ ರಾಶಿಯಾಗಿರುತ್ತೆ. ಈ ವರ್ಷದಲ್ಲಿ ಒಳ್ಳೆಯ ಶುಭವಾಗಲಿ ಅಂತ ಭಾವಿಸುತ್ತಾ, ಈ ವರ್ಷದಲ್ಲಿ ನೋಡಿ ಬೇರೆ ಗ್ರಹಗಳ ಅನುಕೂಲತೆ, ಗುರುಗ್ರಹ ಅನುಕೂಲತೆ ತುಂಬ ಚೆನ್ನಾಗಿದೆ. ಇನ್ಯಾಕೆ ಆಲಸ್ಯ, ಹೋಗಿ ಪ್ರಯತ್ನ ಮಾಡಿ. ಏನಾದರೂ ನೀವು ವ್ಯಾಪಾರ ಮಾಡ್ಬೇಕನ್ಕೊಂಡ್ರು, ಇಲ್ಲ ಉನ್ನತ ವಿದ್ಯಾಭ್ಯಾಸ ಮಾಡ್ಕೋಬೇಕನ್ಕೊಂಡ್ರು, ಇಲ್ಲ ಹೊಸ ಏನಾದರೂ ಯಾವುದಾದ್ರೂ ವೆಂಚರ್ ಸ್ಟಾರ್ಟ್ ಮಾಡ್ಬೇಕನ್ಕೊಂಡ್ರು, ಎದ್ದು ಹೋಗಿ ಫಸ್ಟ್ ಹೋಗಿ ಸ್ಟಾರ್ಟ್ ಮಾಡಿ, ಟ್ರಯಲ್ ಸ್ಟಾರ್ಟ್ ಮಾಡಿ, ಖಂಡಿತ ಸಕ್ಸಸ್ ಆಗ್ತೀರ ನೋಡಿ. ಯಾಕಂದರೆ ಈ ವರ್ಷ ಅಷ್ಟು ಅನುಕೂಲವಾಗಿದೆ ಈ ತುಲಾರಾಶಿಯಲ್ಲಿ ಜನಿಸಿರುವಂತಹ ಈ ಸ್ವಾತಿ ನಕ್ಷತ್ರ, ಚಿತ್ತ ವಿಶಾಖ ನಕ್ಷತ್ರದಲ್ಲಿ ಜನಿಸಿರುವಂತಹ ಸ್ತ್ರೀಯರಿಗೆ ಅಂತ ಹೇಳಲಿಕ್ಕೆ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ. ಯಾಕಂದರೆ ಒಳ್ಳೆಯ ವಿಷಯ ಹೇಳುವಾಗ, ಒಳ್ಳೆ ಸಿಹಿ ಸುದ್ದಿ ಹೇಳುವಾಗ ತುಂಬ ಖುಷಿ ಪಡಬೇಕು. ಯಾಕಂದರೆ ನಮ್ಮ ಜನತೆಗೆ ಒಳ್ಳೆಯದಾಗ್ತಾ ಇದೆ, ನಮ್ಮ ಸ್ತ್ರೀಯರಿಗೆ ಒಳ್ಳೆಯದಾಗ್ತಾ ಇದೆ ಅನ್ನೋ ಒಂದು ಉದ್ದೇಶದಿಂದ, ವಿಶ್ವಾಸದಿಂದ ನಾನು ಈ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನು ನೋಡಿ, ಈ 30 ಮಾರ್ಚ್ವರೆಗೂ ನೋಡಿ ನಿಮಗೆ ಈ ಗುರು ಸಪ್ತಮ ಭಾವದಲ್ಲಿ 7ನೇ ಮನೆಯಲ್ಲಿ ನಿಮಗೆ ಸಂಚಾರ ಮಾಡ್ತಾ, ಹೋದ ವರ್ಷದಲ್ಲಿ ಏನಾದರೂ ನಿಮ್ಮ ಗಂಡಂದ್ರ ಜೊತೆಗೆ ನೀವು ಏನಾದರೂ ಕಲಹಗಳು, ಏನಾದರೂ ವೈಷಮ್ಯಗಳು, ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅವ್ರ ಮೇಲೆ ನೀವು ಏನಾದರೂ ಸ್ವಲ್ಪ ದೂರ ಇದ್ದು, ಇಲ್ಲ ಅವ್ರನ್ನ ಮಾತಾಡಿಸದೇ ಇರೋದಿದ್ದು, ಇಲ್ಲ ಡಿಫ್ರೆನ್ಸಸ್ ಏನಾದರೂ ಬಂದಿದ್ರೆ ನೋಡಿ, ಈ ವರ್ಷದಲ್ಲಿ ಖಂಡಿತ ನೀವು ನಿಮ್ಮ ದಾಂಪತ್ಯ ಸಂಬಂಧ ಉತ್ತಮವಾಗುತ್ತೆ, ಅನ್ಯೋನ್ಯವಾಗಿ ಜೀವನ ಮಾಡಿಸ್ಲಿಕ್ಕೆ ಈ ವರ್ಷ ಕಾರಣವಾಗ್ತಾ ಇದೆ ಅಂತ ಹೇಳ್ತಾ, ಯಾರಾದರೂ ವಿವಾಹಕ್ಕೋಸ್ಕರ, ಕಂಕಣ ಭಾಗ್ಯಕ್ಕೋಸ್ಕರ ಕಾಯ್ತಾ ಇರುವಂತಹ ಹೆಣ್ಣು ಮಕ್ಕಳಿಗೆ ಈ ವರ್ಷ ಅದ್ಭುತವಾದ ಕಾಲ. ನೀವು ಬಹಳಷ್ಟು ದಿನದಿಂದ ಕಾಯುತ್ತಿರುವ ರಾಜಕುಮಾರ ನಿಮ್ಮನ್ನು ಹುಡುಕೊಂತ ಬರ್ತಾನೆ ನೋಡಿ. ಆ ಥರ ನಿಮಗೆ ಈ ವರ್ಷದಲ್ಲಿ ವಿವಾಹ ಯೋಗ, ನೀವು ಬಯಸಿರುವಂತಹ, ನೀವು ಹುಡುಕ್ತಾ ಇರುವ ಕ್ವಾಲಿಟೀಸ್ ಇರುವಂತಹ ಲೈಫ್ ಪಾರ್ಟ್ನರ್ ನಿಮಗೆ ಸಿಗೋದಕ್ಕೆ ಈ ವರ್ಷದಲ್ಲಿ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಗುರುಗ್ರಹ. ಆ ಕಾರಣದಿಂದ ಯಾವುದೇ ವಿವಾಹದಲ್ಲಿ ಜಾಪ್ಯವಾಗಿರಲಿ, ಆತಂಕಗಳು ಏನೂ ಇರಲ್ಲ. ವಿವಾಹ ಯೋಗ, ಕಂಕಣ ಯೋಗ ಅನ್ನೋದು ನಿಮಗೆ ಕೂಡಿ ಬರ್ತಾ ಇದೆ. ಮತ್ತೆ ಮೇವರೆಗೆ ಸ್ವಲ್ಪ ಟೈಮ್, ಈ 40 ದಿನಗಳ ಕಾಲ ಮಾತ್ರ ಸ್ವಲ್ಪ ತೊಂದರೆಗಳು ಇರುತ್ತೆ. ಈ ಬಿಟ್ಟು ನಿಮಗೆ ಉಳಿದಿರುವ ಕಾಲ ಎಲ್ಲ ನಿಮಗೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೇನೆ. ನವಮ ಸ್ಥಾನದಲ್ಲಿ ಮತ್ತೆ ಮೇ 9ರಿಂದ 27 ಸೆಪ್ಟೆಂಬರ್ವರೆಗೆ ಮತ್ತೆ ನವಮ ಸ್ಥಾನದಲ್ಲಿ ಗುರು ಬಂದು ಕೂತ್ಕೊಳ್ತಾನೆ. ಮತ್ತೆ ಅಲ್ಲಿ ಮತ್ತೆ ನಿಮಗೆ ಲಕ್ಕೀಸ್ ಟೈಮ್ ಅನ್ನೋದು ಸ್ಟಾರ್ಟ್ ಮಾಡೋದಕ್ಕೆ ನಿಮ್ಗೆ ಉತ್ತಮ ಅವಕಾಶಗಳು, ಮತ್ತೆ ಉತ್ತಮ ನಿರ್ಧಾರಗಳು ತಗೊಳ್ಳೋ ಶಕ್ತಿನ, ಮತ್ತೆ ಉತ್ತಮ ಜವಾಬ್ದಾರಿಗಳನ್ನು ನಿಭಾಯಿಸುವಂತಹ ಶಕ್ತಿನ, ಈ ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡುವಂತಹ ಯೋಗವನ್ನ, ಧನಾಗಮನವನ್ನ, ನೀವು ಒಂದೇ ಬಿಸ್ನೆಸ್ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಬಿಸ್ನೆಸ್ ಅಲ್ಲಿ ನೀವು ಏನಾದರೂ ಅದರಲ್ಲಿಯೂ ನಿಮಗೆ ಉತ್ತಮ ಆದಾಯವನ್ನು ಹೊಂದಿಕ್ಕೆ ನಿಮ್ಗೆ ಸಿಗಲಿಕ್ಕೆ ಈ ವರ್ಷ ಕಾರಣವಾಗುತ್ತೆ. ಇನ್ನು ವಿದೇಶದಲ್ಲಿ ಯಾರಾದರೂ ಉದ್ಯೋಗ ಮಾಡಬೇಕು, ವಿದ್ಯೆ ಕಲಿಬೇಕು, ಉನ್ನತ ವಿದ್ಯೆಗೆ ಹೋಗಬೇಕು, ವಿದೇಶಗಳಲ್ಲಿ ಪ್ರವಾಸ ಮಾಡಬೇಕು ಅನ್ನೋವರಿಗೆ ಕೂಡ ಅನುಕೂಲವಾಗಿದೆ ಈ ನವಮ ಸ್ಥಾನದಲ್ಲಿರುವಂತಹ ಗುರು ಪ್ರಭಾವದಿಂದ. ಇನ್ನು ನೋಡಿ, ಇಷ್ಟುವರೆಗೂ ನೀವೇನಾದರೂ ಕೋರ್ಟ್ ಕೇಸುಗಳು ತವರ ಮನೆಯಿಂದ ಇಲ್ಲ ಗಂಡನ ಮನೆಯಿಂದ ನಿಮಗೆ ಬರಬೇಕಾಗಿರುವಂತಹ ಆಸ್ತಿಗಳಾಗಿರಲಿ, ಪ್ರಾಪರ್ಟೀಸ್ ರಿಲೇಟೆಡ್, ಇಲ್ಲ ಯಾವುದಾದ್ರೂ ಅಮೌಂಟ್ ಬರೋದಾಗಿರಲಿ, ಯಾವುದಾದ್ರೂ ತಕರಾರುಗಳು ನಡೀತಾ ಇದ್ರು, ಈ ಥರ ಸಮಸ್ಯೆಗಳಿದ್ರು, ಇಲ್ಲ ಕೋರ್ಟ್ ಕೇಸ್ಗಳಲ್ಲಿ ಈ ಥರ ಸಮಸ್ಯೆಗಳೇನಾದರೂ ಸಿಲುಕಿದ್ರು ಈ ವರ್ಷದಲ್ಲಿ ಕಂಪ್ಲೀಟ್ ಆಗಿ ನಿಮ್ಮ ಪರವಾಗುತ್ತೆ. ನೀವು ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀರೋ, ಯಾವುದಕ್ಕೋಸ್ಕರ ನೀವು ತೀವ್ರವಾಗಿ ನೀವು ಸತತ ಪ್ರಯತ್ನ ಮಾಡ್ತಾ ಇದ್ದೀರೋ, ಆ ಪ್ರಯತ್ನಗಳಲ್ಲಿ ಯಶಸ್ವಿ ಕಾಣಲಿಕ್ಕೆ ಈ ವರ್ಷ ನಿಮಗೆ ತುಂಬ ಅನುಕೂಲವಾಗುತ್ತೆ. 28 ಸೆಪ್ಟೆಂಬರ್ಲಿಂದ 11 ನವೆಂಬರ್ವರೆಗೆ ದಶಮ ಸ್ಥಾನದಲ್ಲಿ ಗುರು ಬಂದು ನಿಮಗೆ ಕುತ್ಕೊಂಡು ನಿಂತಿರ್ತಾನೆ. ಈ ಟೈಮಲ್ಲಿ ನೀವು ದೊಡ್ಡ ಜವಾಬ್ದಾರಿಗಳನ್ನು, ಅದು ಯಾವ ಥರ ಜವಾಬ್ದಾರಿ, ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ನಿಮ್ಮ ಕುಟುಂಬದವರು ನಿಮ್ಮ ಮೇಲೆ ವಹಿಸ್ತಾರೆ. ಯಾಕಂದರೆ ನಿಮಗೆ ಅಷ್ಟೊಂದು ಟ್ಯಾಲೆಂಟ್ ಇದೆ, ಅಷ್ಟೊಂದು ಸಾಮರ್ಥ್ಯ ಇದೆ, ನಿಭಾಯಿಸುವಂತಹ ಧೈರ್ಯ ಇದೆ ಅಂತ ಹೇಳ್ಬಿಟ್ಟು ಆ ನಂಬಿಕೆಯಿಂದ ನಿಮಗೆ ದೊಡ್ಡ ಜವಾಬ್ದಾರಿಯನ್ನು ನಿಮಗೆ ಮಾಡ್ತಾರೆ. ಇಲ್ಲ ನೀವು ಕೆಲಸ ಮಾಡ್ತಾ ಇರುವಂತಹ ಉದ್ಯೋಗ ಪ್ರದೇಶದಲ್ಲಿಯೂ ನಿಮ್ಮ ಮೇಲೆ ಇರುವಂತಹ ನಂಬಿಕೆ ವಿಶ್ವಾಸದಿಂದ ನಿಮಗೆ ದೊಡ್ಡ ಜವಾಬ್ದಾರಿಗಳನ್ನು ನಿಮ್ಮ ಮೇಲೆ ವಹಿಸುತ್ತಾರೆ. ನೀವು ಅದನ್ನು ಧೈರ್ಯವಾಗಿ ನಿಭಾಯಿಸ್ತೀರಾ, ಅದರಲ್ಲಿ ಯಶಸ್ಸನ್ನು ಕಾಣ್ತೀರಾ. ಎಲ್ಲರ ಬಾಯಲ್ಲಿ ಇವರು ಎಷ್ಟು ಚೆನ್ನಾಗಿ ನಿಭಾಯಿಸಿದ್ರು, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಅಂತ ಹೇಳಿಬಿಟ್ಟು ಎಲ್ಲರೂ ನಿಮ್ಮನ್ನು ಪ್ರಶಂಸಿಸ್ತಾರೆ, ನಿಮ್ಮನ್ನು ಬಂದು ಹೊಗಳ್ತಾರೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಶನಿ ಬಂದು 16 ಏಪ್ರಿಲಿಂದ ಷಷ್ಠಮ ಸ್ಥಾನಕ್ಕೆ ಬಂದು ನಿಮ್ಮ ಕೆಳಗಡೆ ಯಾರು ಕೆಲಸ ಮಾಡ್ತಾ ಇರ್ತಾರೋ, ನಿಮ್ಮ ಅಂಡರಲ್ಲಿ ಯಾರು ವರ್ಕ್ ಮಾಡ್ತಾ ಇರ್ತಾರೋ ಅಂಥವ್ರಲ್ಲಿಂದ ನಿಮಗೆ ತುಂಬ ಅನುಕೂಲವಾದ ಕೆಲಸ ಕಾರ್ಯಗಳು ನಡೆಸ್ಕೊಳ್ಳಿಕ್ಕೆ ಅವು ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಇನ್ಸ್ಟ್ರಕ್ಷನ್ಸ್ ಪಾಸ್ ಮಾಡಿದ್ರೆ ಆಯಿತು, ಅವ್ರು ನಿಮಗೆ ನೀವು ಹೇಳಿರುವಂತಹ ಕೆಲಸಗಳನ್ನು ಸಕ್ಸಸ್ಫುಲ್ ಆಗಿ ಮಾಡಿಕೊಡ್ತಾರೆ. ಆ ತರಹ ಶನಿ ಷಷ್ಠಮ ಸ್ಥಾನದಲ್ಲಿದ್ದು ಸೂಚಿಸುತ್ತಾ ಇದ್ದಾರೆ. ಇನ್ನು ಅಕ್ಟೋಬರ್ 10ರಿಂದ ನವೆಂಬರ್ ಈ ಕುಂಭರಾಶಿಯಲ್ಲಿ ಶನಿ ಸಂಚಾರ ಮಾಡುವುದರಿಂದ ಸ್ವಲ್ಪ ಶನಿ ಇಂದ ನಿಮಗೆ ಸ್ಥಾನಚಲನ, ನೀವಿರುವಂತಹ ಪ್ರದೇಶದಿಂದ ಬೇರೆ ಊರಿಗೆ ವರ್ಗಾವಣೆ ಆಗುವುದು, ಇಲ್ಲ ನೀವೇನಾದರೂ ಒಂದು ಮನೆಯಲ್ಲಿ ಇರ್ತೀರ, ಆ ಮನೆಯಲ್ಲಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗೋದು, ಇಲ್ಲ ಹೊಸ ಮನೆ ಕಟ್ಟಿರ್ತೀರ, ಇಲ್ಲ ಆ ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಹೋಗೋದು, ಇನ್ನು ಮತ್ತೊಂದು ಊರಿಂದ ಇನ್ನೊಂದು ಊರಿಗೆ ವರ್ಗಾವಣೆ ಆಗೋದು, ಈ ಥರ ಚಲನ ಸಂಬಂಧಿತ ಇದು ಇರುತ್ತೆ. ಸೊ ಈ ಥರ ಚೇಂಜಸ್ ಅನ್ನೋದನ್ನ ನೀವು ಈ ವರ್ಷದಲ್ಲಿ ಕಾಣ್ಬೋದು. ಮತ್ತೆ ಇನ್ನು ನೋಡಿಕೊಂಡ್ರೆ ಇನ್ನು 16 ಮೇ ಆದಮೇಲೆ ಈ ರಾಹು ಕೇತು ಈ ಗ್ರಹಗಳು ಕೂಡ ನಿಮಗೆ ಅನುಕೂಲವಾಗುತ್ತೆ. ನಿಮಗೆ ಅನುಕೂಲ ಮಾಡಿಕೊಟ್ಟು ಯಾವುದೇ ಪ್ರೊಫೆಷನ್ ತಗೊಳ್ಳಿ, ಲೈಕ್ ಬೊಟಿಕ್ಸ್ ಮಾಡ್ತಾ ಇದ್ದೀರಾ, ಟೆಕ್ಸ್ಟೈಲ್ಸ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಫ್ಯಾನ್ಸಿ ಮಾಡ್ತಾ ಇದ್ದೀರಾ, ಇಲ್ಲ ವಿದ್ಯಾರಂಗಗಳಲ್ಲಿ ವಿದ್ಯಾರಂಗ ಕ್ಷೇತ್ರಗಳನ್ನು ನೀವು ನಿಭಾಯಿಸುತ್ತಿದ್ದೀರಾ, ಇಲ್ಲ ನೀವು ಶಿಕ್ಷಕರಾಗಿದ್ದೀರಾ, ಯಾವುದೇ ರಂಗ ತಗೊಳ್ಳಿ, ಯಾವುದೇ ಪ್ರೊಫೆಷನಲ್ ತಗೊಳ್ಳಿ, ನೀವು ಕೈ ಇಟ್ಟಿರೋದೆಲ್ಲ ಚೆನ್ನಾಗಿರುತ್ತೆ. ನೀವು ಯಾವ ಕೆಲಸಕ್ಕೂ ಕೈ ಹಾಕಿದ್ರೂ ಸಕ್ಸಸ್ ಆಗುತ್ತೆ. 100% ರಿಸಲ್ಟ್ಸ್ನ ನೀವು ಕೊಡ್ತೀರಾ. ಅಷ್ಟೇ ಅಲ್ಲದೆ ಹೊಸ ಪ್ರಾಜೆಕ್ಟ್ಗಳು, ಹೊಸ ಉದ್ಯೋಗಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ಅಷ್ಟು ಸಾಮರ್ಥ್ಯ ಉಳ್ಳವರು ಆಗಿರ್ತೀರಿ ಈ ವರ್ಷದಲ್ಲಿ. ಇನ್ನು ಉದ್ಯೋಗದಲ್ಲಿರುವ ಈ government, central government, state government ಅವರಿಗೆ ಪ್ರಮೋಷನ್ ಜೊತೆಗೆ ಟ್ರಾನ್ಸ್ಫರು ಸಿಗುತ್ತೆ. Plus buy one get one ಅನ್ನೋ ಥರ ಈ ಪ್ರಮೋಷನ್ ಜೊತೆಗೆ ಟ್ರಾನ್ಸ್ಫರ್ನು ಸಿಗುತ್ತೆ ಈ ವರ್ಷದಲ್ಲಿ. ಮತ್ತು ಡಿಸೆಂಬರ್ 15ರಿಂದ 30ರವರೆಗೆ ನೀವೇನಾದರೂ ಈ ವರ್ಷದಲ್ಲಿ ಏನಾದರೂ ಯಾರಾದರೂ ಆಲ್ರೆಡಿ ಉದ್ಯೋಗದಲ್ಲಿರ್ತಾರಾ, ಇಲ್ಲಾಂದರೆ ನೀವು ಹೊಸ ಉದ್ಯೋಗವನ್ನು ಹುಡ್ಕೋಬೇಕು, ನಿಮಗೆ ಉದ್ಯೋಗ ಸಿಗ್ತಾ ಇಲ್ಲ ಅಂಥವರಿಗೆ ನಾನು ಹೇಳಿರುವಂತಹ ಈ ಪೀರಿಯಡಲ್ಲಿ ಖಂಡಿತವಾಗಿಯೂ ಹೊಸ ಉದ್ಯೋಗ ಇಲ್ಲ ನೀವು ಉದ್ಯೋಗವನ್ನು ಚೇಂಜ್ ಮಾಡ್ಬೋದು. ಯಾವುದು ಪೀರಿಯಡ್ ಅಂದರೆ ಮಾರ್ಚ್ 12ರಿಂದ ಏಪ್ರಿಲ್ 13ರವರೆಗೂ ಅತ್ಯದ್ಭುತ ಕಾಲ ಅನುಕೂಲವಾಗಿದೆ. ಮತ್ತು ಡಿಸೆಂಬರ್ 15ರಿಂದ ಮತ್ತು ಡಿಸೆಂಬರ್ 30ರ ಹೊರಗಡೆ ನೀವೇನಾದರೂ ಚೇಂಜ್ ಮಾಡಬೇಕು, ಇಲ್ಲ ಹೊಸ ಉದ್ಯೋಗಗಳು ನೀವು ನೋಡ್ಕೋಬೇಕು, ಅವಕಾಶಗಳನ್ನು ಪಡಿಬೇಕು ಅಂದರೆ ಈ ಕಾಲದಲ್ಲಿ ನೀವು ಈ ರೀತಿ ಈ ಡ್ಯೂರೇಷನಲ್ಲಿ ನೀವು ಡೆಸಿಷನ್ ತಗೊಂಡ್ರೆ ನಿಮ್ಗೆ ಅದ್ಭುತವಾದ ಫಲಿತ ಅನ್ನೋದು ಸಿಗಲಿಕ್ಕೆ ಚಾನ್ಸಸ್ ಇರುತ್ತೆ. ಮತ್ತು ಆರೋಗ್ಯದಲ್ಲಿ ನೀವು ಸ್ವಲ್ಪ ನೋಡಿಕೊಂಡ್ರೆ ಈ ಜನವರಿ 1ರಿಂದ ಮೇ 19ರವರೆಗೆ ಮತ್ತು ಅಕ್ಟೋಬರ್ 10ರಿಂದ ನಿಮಗೆ ಏನಾಗುತ್ತೆ ಅಂದರೆ ಜನವರಿ 1ರಿಂದ ಮೇ 19ರವರೆಗೆ ಸ್ವಲ್ಪ ಪ್ರಯಾಣ ಮಾಡುವಾಗ ಯಾರಾದರೂ ಕ್ಯಾರಿ ಮಾಡ್ತಾ ಇದ್ರೆ ಏನಾದರೂ ಪ್ರೆಗ್ನೆನ್ಸಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ಸ್ವಲ್ಪ ಹುಷಾರಾಗಿ ಪ್ರಯಾಣ ಮಾಡ್ಕೊಳ್ಳಿ. ಯಾಕಂದರೆ ಮಿಸ್ಕ್ಯಾರೇಜ್ ಆಗಲಿಕ್ಕೆ ಸ್ವಲ್ಪ ಚಾನ್ಸಸ್ ಇದೆ. ಆ ಕಾರಣದಿಂದ ಅಸಿಡಿಟಿ ಮತ್ತು ಜೀರ್ಣಾಶಯಕ್ಕೆ ಸಂಬಂಧಪಟ್ಟಿರುವಂತಹ ಮತ್ತು ನಿದ್ದೆ ಕಡಿಮೆ ಆಗುವುದು, ಇಂತಹ ಆರೋಗ್ಯ ಸಂಬಂಧಪಟ್ಟಿರುವಂತಹ ಸ್ವಲ್ಪ ಸೂಚನೆಗಳು ಕಾಣಿಸ್ತಾ ಇದೆ. ಆ ಕಾರಣದಿಂದ ನೀವು ಏನಿಲ್ಲ, ಪ್ರಯಾಣ ಮಾಡುವಾಗ ಹುಷಾರಾಗಿ ಪ್ರಯಾಣ ಮಾಡಿ, ವಾಹನ ಚಲಾಯಿಸುವಾಗ ಹೆಲ್ಮೆಟ್ನ ಹಾಕ್ಬಿಟ್ಟು ನಿಧಾನವಾಗಿ ಚಲಿಸಿ, ಮತ್ತು ಟೈಮ್ಗೆ ಊಟ ಮಾಡಿ, ಟೈಮ್ಗೆ ನಿದ್ದೆ ಮಾಡಿ, ಪರ್ಟಿಕ್ಯುಲರ್ ಡೈಟ್ ಫಾಲೋ ಮಾಡಿ, ಮತ್ತು ಶಾರೀರಿಕ ವ್ಯಾಯಾಮ, ಯೋಗ, ಈ ಥರ ನೀವು ದೈಹಿಕ ಆರೋಗ್ಯ, ಮಾನಸಿಕ ಸಂಬಂಧ ಆರೋಗ್ಯಕ್ಕೋಸ್ಕರ ಈ ತರಹ ನೀವು ಅಭ್ಯಾಸವನ್ನು ಮಾಡಿಕೊಂಡ್ರೆ ಉತ್ತಮ ಆರೋಗ್ಯವನ್ನು ನೀವು ಈ ವರ್ಷ ಕಾಣಬಹುದು. ಮತ್ತೊಂದು ಕೊನೆಯದಾಗಿ ನಾನು ಹೇಳುವುದೇನೆಂದರೆ, ನಿಮ್ಮ ತವರು ಮನೆಯ ಅವರ ಆರೋಗ್ಯದಲ್ಲಿ ಸ್ವಲ್ಪ ಗಮನವಿರಲಿ. ನಿಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಸ್ವಲ್ಪ ಅವರ ಆರೋಗ್ಯ ಕಡೆ ಸ್ವಲ್ಪ ಗಮನ ಇಡಿ. ಅವರ ಆರೋಗ್ಯದಲ್ಲಿ ಸ್ವಲ್ಪ ಅವಾಗ ಅವಾಗ ವಿಚಾರಿಸ್ಕೊಳ್ತಾ ಇರಿ ಅಂತ ಹೇಳ್ತಾ, ಏನಿಲ್ಲ, ಈ ಒಟ್ಟಾಗಿ 365 ದಿನಗಳಲ್ಲಿ ಈ 40ರಿಂದ 50 ದಿನ ಬಿಟ್ಟು ಉಳಿದಿರೋ ಸಮಯ ಎಲ್ಲ ನಿಮಗೆ ತುಂಬ ಚೆನ್ನಾಗಿದೆ. ನಾನು ಏನು ಹೇಳಿರ್ತೀನೋ ಖಂಡಿತವಾಗಿಯೂ ಆ ಭಗವಾನ್ ಶ್ರೀಮನ್ನಾರಾಯಣನು ನಿಮಗೆ ಮಾಡಿಸ್ಕೊಡ್ಬೇಕು, ಆ ಥರ ಅನುಗ್ರಹ ನಿಮ್ಮ ಮೇಲೆ ಇರಬೇಕು ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.